ನಮಸ್ಕಾರ ವೀಕ್ಷಕರೇ, ಅಬ್ಬಕ್ಕ ಸುದ್ದಿ ಸಂಚಯಕ್ಕೆ ಸ್ವಾಗತ. ಈಗ ವಾರ್ತೆಗಳ ವಿವರ.
ಬಂಟ್ವಾಳ ಸಮಾಜ ಸೇವಾ ಸಹಕಾರಿ ಸಂಘದ 16ನೆಯ ತೊಕ್ಕೋಟು ದೇರಳಕಟ್ಟೆ ಶಾಖೆ ಜನವರಿ 14ರಂದು ಬೆಳಿಗ್ಗೆ 10:30ಕ್ಕೆ ದೇರಳಕಟ್ಟೆ ನಿತ್ಯಾನಂದ ಕಾಂಪ್ಲೆಕ್ಸ್ನಲ್ಲಿ ಆರಂಭಗೊಳ್ಳಲಿದ್ದು, ಉದ್ಘಾಟನಾ ಸಮಾರಂಭವು ದೇರಳಕಟ್ಟೆ ಬೆಳ್ಮ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆಯಲಿದೆ ಎಂದು ಸಂಘದ ಅಧ್ಯಕ್ಷರಾದ ಸುರೇಶ್ ಕುಲಾಲ್ ಹೇಳಿದ್ದಾರೆ. ಬಂಟ್ವಾಳ ಬೈಪಾಸು ಜಂಕ್ಷನ್ನಲ್ಲಿರುವ ಸಂಘದ ಪ್ರಧಾನ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಅವರು ಮಾತನಾಡುತ್ತಿದ್ದರು. ಸಮಾರಂಭದಲ್ಲಿ ಶ್ರೀಧಾಮ ಮಾಣಿಲದ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ ಆಶೀರ್ವಚನ ನೀಡಲಿದ್ದಾರೆ. ರಾಜ್ಯ ವಿಧಾನಸಭಾಧ್ಯಕ್ಷರಾದ UT Khader ಶಾಖೆಯನ್ನು ಉದ್ಘಾಟಿಸಲಿದ್ದಾರೆ. ಸಂಘದ ಅಧ್ಯಕ್ಷರಾದ ಸುರೇಶ್ ಕುಲಾಲ್ ಅಧ್ಯಕ್ಷತೆ ವಹಿಸಲಿದ್ದು, ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾದ ಸಂತೋಷ್ ಕುಮಾರ್ ಐಬೋಳ್ಯಾರ್ ಭದ್ರತಾ ಕೊಠಡಿ, ಬೆಳ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರಜಿಯಾ ಕಂಪ್ಯೂಟರ್, ದೈವದ ಮೂಲೆಣ್ಣ ಕೆ ಬಾಲಕೃಷ್ಣ ಸಾಲಿಯಾನ್ ಕಂಪ ಸೇಫ್ ಲಾಕರ್ ಉದ್ಘಾಟಿಸಲಿದ್ದು, ಕೊಲ್ಯ ಕೊಂಬೇಶ್ವರ ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷ ಗೋಪಾಲ ಕಣ್ವತೀರ್ಥ ಠೇವಣಿ ಪತ್ರ ಬಿಡುಗಡೆಗೊಳಿಸಲಿದ್ದಾರೆ ಎಂದರು. ಮುಖ್ಯ ಅತಿಥಿಗಳಾಗಿ ಸಹಕಾರ ಸಂಘಗಳ ಉಪನಿಬಂಧಕ HN Ramesh, Kondana ದೇವಸ್ಥಾನದ ಅಧ್ಯಕ್ಷರಾದ ಕೃಷ್ಣಶೆಟ್ಟಿ ತಾಮಾರು, ದೇರಳಕಟ್ಟೆ ಪನೀರು ಚರ್ಚು ಧರ್ಮಗುರುಗಳಾದ ರೆವರೆಂಡ್ ಫಾದರ್ ವಿಕ್ಟರ್ ಡಿಮೆಲ್ಲೋ, ದೇರಳಕಟ್ಟೆ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಆಡಳಿತ ಮುಕ್ತೇಸರ ಚಂದ್ರಹಾಸ ಅಡ್ಯಂತಾಯ, ಕುಲಾಲ ಮಾತೃಸಂಘದ ಅಧ್ಯಕ್ಷರಾದ ಮಯೂರ್ ಉಳ್ಳಾಲ್, ಉದ್ಯಮಿಗಳಾದ ಗೋಪಾಲ ಕುತ್ತಾರು, ಶರತ್ ರಾಜ್ ಶೆಟ್ಟಿ, ಕಟ್ಟಡದ ಮಾಲಕಿ ವೀಣಾ, ದೇರಳಕಟ್ಟೆ ರತ್ನ ಎಜುಕೇಷನ್ ಟ್ರಸ್ಟ್ನ ಸಂಚಾಲಕ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಬೆಳ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಇಕ್ಬಾಲ್ HR, Ramlath ಭಾಗವಹಿಸಲಿದ್ದಾರೆ ಎಂದರು.
ತಾರೀಕು 14/1/2024ರಂದು ಸಹಕಾರಿಯ 16ನೇ ಶಾಖೆಯು ullala ತಾಲೂಕಿನ ಬೆಲ್ಮಾ ಗ್ರಾಮದ ದೇರಳಕಟ್ಟೆ ನಿತ್ಯಾನಂದ ಕಾಂಪ್ಲೆಕ್ಸ್ನ ಕಟ್ಟಡದಲ್ಲಿ ಉದ್ಘಾಟನೆಗೊಳ್ಳಲಿಕ್ಕಿದೆ. ಸಮಾರಂಭದಲ್ಲಿ ದೀಪ ಪ್ರಜ್ವಲನೆ ಮತ್ತು ಆಶೀರ್ವಚನವನ್ನು ಪರಮಪೂಜ್ಯ ಶ್ರೀ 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 ಮೋಹನದಾಸ ಪರಮಹಂಸ ಸ್ವಾಮೀಜಿ ಶ್ರೀಧಾಮ ಮಾಣಿಲ ಇವರು ನೆರವೇರಿಸುವರು. ಉದ್ಘಾಟನೆಯನ್ನು ಶ್ರೀ UT Khader, ಮಾನ್ಯ ಸಭಾಧ್ಯಕ್ಷರು, ವಿಧಾನಸಭೆ karnataka, ಅಧ್ಯಕ್ಷತೆಯನ್ನು ಶ್ರೀ ಸುರೇಶ್ ಕುಲಾಲ್, ಅಧ್ಯಕ್ಷರು, ಸಮಾಜ ಸೇವಾ ಸಹಕಾರಿ ಸಂಘ ನಿಯಮಿತ ಬಂಟ್ವಾಳ, ಭದ್ರತಾ ಕೊಠಡಿಯ ಉದ್ಘಾಟನೆಯನ್ನು ಶ್ರೀ ಸಂತೋಷ್ ಕುಮಾರ್ ರೈ ಬೋಳಿಯಾರ್, ಉಪಾಧ್ಯಕ್ಷರು, ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ, ಸೇಫ್ ಲಾಕರ್ ಉದ್ಘಾಟನೆಯನ್ನು ಶ್ರೀ ಕೆ ಬಾಲಕೃಷ್ಣ ಸಾಲಿಯನ್ ಕಂಪ, ದೈವದ ಮೂಲ್ಯನ್ನ, ಕಂಪ್ಯೂಟರ್ ಉದ್ಘಾಟನೆಯನ್ನು ಶ್ರೀಮತಿ ರಜಿಯಾ, ಅಧ್ಯಕ್ಷರು, ಬೆಲ್ಮ ಗ್ರಾಮ ಪಂಚಾಯತ್, ಠೇವಣಿ ಪತ್ರ ಬಿಡುಗಡೆಯನ್ನು ಶ್ರೀ ಗೋಪಾಲ ಕಣ್ವತೀರ್ಥ, ಅಧ್ಯಕ್ಷರು, ಕುಂಬೇಶ್ವರ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ ಕೊಲ್ಯ ಇವರು ಮಾಡಲಿರುವರು. ಮುಖ್ಯ ಅತಿಥಿಗಳಾಗಿ ಶ್ರೀ HN Ramesh, ಮಾನ್ಯ ಸಹಕಾರ ಸಂಘಗಳ ಉಪನಿಬಂಧಕರು, ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು, ಶ್ರೀ ಕೃಷ್ಣ ಶೆಟ್ಟಿ ತಾಮರು, ಅಧ್ಯಕ್ಷರು, ಕೊಂಡಾಣ ದೇವಸ್ಥಾನ, ರೆವರೆಂಡ್ ಫಾದರ್ ವಿಕ್ಟರ್ ಡಿಮೆಲ್ಲೋ, ವಂದನೀಯ ಧರ್ಮಗುರುಗಳು, ಪಾಣೀರ್ ಚರ್ಚೆ ದೇರಳಕಟ್ಟೆ, ಶ್ರೀ ಚಂದ್ರಹಾಸ ಅಡ್ಯಂತಾಯ, ಆಡಳಿತ ಮೊಕ್ತೇಶ್ವರರು, ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ದೇರಳಕಟ್ಟೆ, ಶ್ರೀ ಮಯೂರ್ ullala, ಅಧ್ಯಕ್ಷರು, ಕುಲಾಲ ಮಾತೃಸಂಘ ಮಂಗಳೂರು, ಶ್ರೀ ಗೋಪಾಲ ಕುತ್ತರ್ ಉದ್ಯಮಿಗಳು, ಶ್ರೀಮತಿ ವೀಣಾ, ಕಟ್ಟಡ ಮಾಲೀಕರು ದೇರಳಕಟ್ಟೆ, ಶ್ರೀ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಸಂಚಾಲಕರು, ರತ್ನ ಎಜುಕೇಶನ್ ಟ್ರಸ್ಟ್ ದೇರಳಕಟ್ಟೆ, ಶ್ರೀ ಶರತ್ ಶೆಟ್ಟಿ ಉದ್ಯಮಿ ದೇರಳಕಟ್ಟೆ, ಶ್ರೀ ಇಕ್ಬಲ್ HR ಸದಸ್ಯರು, ಬೆಲ್ಮಾ ಗ್ರಾಮ ಪಂಚಾಯತ್ ಮತ್ತು ಶ್ರೀಮತಿ ರಮ್ಲತ್ ಸದಸ್ಯರು, ಬೆಲ್ಮಾ ಗ್ರಾಮ ಪಂಚಾಯತ್ ಇವರು ಭಾಗವಹಿಸುವರು. ಆರ್ಥಿಕ ವರ್ಷ 31/3/2023ರ ಅಂತ್ಯಕ್ಕೆ ಸಹಕಾರಿಯಲ್ಲಿ ಒಟ್ಟು 7,769 ಸದಸ್ಯರಿದ್ದು, ಪಾಳು ಬಂಡವಾಳ ರೂಪಾಯಿ 7.64 ಕೋಟಿ, ಠೇವಣಾತಿಗಳು ರೂಪಾಯಿ 197.69 ಕೋಟಿ, ನಿಧಿಗಳು ರೂಪಾಯಿ 13.14 ಕೋಟಿ, ವಿನಿಯೋಗಗಳು ರೂಪಾಯಿ 66.79 ಕೋಟಿ, ಸಾಲಗಳು ರೂಪಾಯಿ 162.01 ಕೋಟಿ ಇದ್ದು, ವಸೂಲಾತಿ ಶೇಕಡ 95.06 ಆಗಿರುತ್ತದೆ. ವ್ಯವಹಾರ ನಡೆಸಿ ರೂಪಾಯಿ 4 ಕೋಟಿ ಮೀರಿ ಲಾಭವನ್ನು ಗಳಿಸಿರುತ್ತದೆ.
ಸಂಘದ ಉಪಾಧ್ಯಕ್ಷರಾದ ಪದ್ಮನಾಭ ವಿ, ನಿರ್ದೇಶಕರಾದ Ramesh Salian, Arun Kumar, Ramesh Salian, M Vamana tailor, Suresh N, Vijayakumar, Janardhana Bondala, Jagannivasa Gowda, MK Ganesh Somagara, ಪ್ರಧಾನ ವ್ಯವಸ್ಥಾಪಕ ಭೋಜಮೂಲ್ಯ, ಸಹಾಯಕ ಪ್ರಧಾನ ವ್ಯವಸ್ಥಾಪಕ ಮೋಹನ್ ಕುಮಾರ್ ಉಪಸ್ಥಿತರಿದ್ದರು. ಸಾರ್ವಜನಿಕ ಸ್ವಾಮಿ ಕೊರಗಜ್ಜ ಗುಳಿಗಜ್ಜ ಸೇವಾ ಸಮಿತಿ ರಿಜಿಸ್ಟರ್ಡ್, ಚೋಟಾ ಮಂಗಳೂರು ullala. 27/1/2024ನೇ ಶನಿವಾರ ಬೆಳಿಗ್ಗೆ ಗಂಟೆ 7ಕ್ಕೆ ಸ್ಥಳ ಶುದ್ಧೀಕರಣ, ಗಡಹೋಮ ಹಾಗೂ ರಾತ್ರಿ 7 ಗಂಟೆಗೆ ಸ್ವಾಮಿ ಕೊರಗಜ್ಜ ಮತ್ತು ಗುಳಿಗ ದೈವದ ವರ್ಷಾವಧಿ ಕೋಲ.
ಭಕ್ತಾಭಿಮಾನಿಗಳಾದ ತಾವೆಲ್ಲರೂ ಆಗಮಿಸಿ ತನು ಮನ ಧನಗಳಿಂದ ಸಹಕರಿಸಿ ಕೊರಗಜ್ಜ ಮತ್ತು ಗುಳಿಗ ದೈವದ ಕೃಪೆಗೆ ಪಾತ್ರರಾಗಬೇಕಾಗಿ ಅಪೇಕ್ಷಿಸುವ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಸಾರ್ವಜನಿಕ ಸ್ವಾಮಿ ಕೊರಗಜ್ಜ ಗುಳಿಗ ಸೇವಾ ಸಮಿತಿ ರಿಜಿಸ್ಟ್ರೇಟ್, ಚೋಟ ಮಂಗಳೂರು ullala. ರಾತ್ರಿ ಗಂಟೆ 9ಕ್ಕೆ ಅನ್ನದಾನ. ಸರ್ವರಿಗೂ ಆದರದ ಸ್ವಾಗತ. ಬೀರೇಶಿ ಗಣೇಶ ಮಂದಿರದ ವಾರ್ಷಿಕ ಭಜನಾ ಮಂಗಲೋತ್ಸವ ಗುರುವಾರ ಮುಂಜಾನೆ ನಡೆಯಿತು. ಅರ್ಚಕರಾದ ಶ್ರೀಕಾಂತ ಭಟ್ ಅವರ ಪೌರೋಹಿತ್ಯದಲ್ಲಿ ಭಜನಾ ಮಂಗಲೋತ್ಸವ ಪೂಜೆ ನಡೆದ ನಂತರ ಪ್ರಜ್ವಲಿಸಿದ ದೀಪ ಹಾಗೂ ಕಲಸಿಗೆಯನ್ನು ಜಾರಿಸಿ ಪ್ರಸಾದ ವಿತರಣೆ ನಡೆಯಿತು.
ಇನ್ನು ಮುಂದೆ ಅವರ ಸೇವೆ ಮಾಡುವಂಥ ಯೋಗವನ್ನು, ಭಾಗ್ಯವನ್ನು, ಆ ಸೇವೆಯ ಸತ್ವಗಳನ್ನು ಅನುಗ್ರಹಿಸಿ ಎಲ್ಲರ ಮನೆತನದ ನಂದಾದೀಪ ಚಂದ್ರಾರ್ಕೆ ಒಳಗಿ ಮನೆಯಲ್ಲಿ ಕ್ಷೀರಾನ್ನ ಭೋಜನ ಮಾಡುವಂತಹ ಯೋಗವನ್ನು, ಭಾಗ್ಯವನ್ನು ಅದೇ ದೇಶಕ್ಕೆ, ರಾಷ್ಟ್ರಕ್ಕೆ ಬರುವಂತಹ ನಿರ್ಮಾಣ ಮಾಡಿಕೊಟ್ಟು ನಮ್ಮನ್ನೆಲ್ಲರ ಸಂರಕ್ಷಣೆ ಮಾಡಿಕೊಡಬೇಕು ಅಂತ ಮಹಾಗಣಪತಿಯ ದಿವ್ಯ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಸಿದ್ಧಿವಿನಾಯಕ ಮಹಾಗಣಪತಿಯವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ, ಮಹಾಗಣಪತಿಯವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ, ಗೋವಿಂದಾನಿ ಗೋವಿಂದ.
ಮಂದಿರದ ಪದಾಧಿಕಾರಿಗಳು, ಭಜಕರು ಈ ವೇಳೆ ಹಾಜರಿದ್ದರು. ಕೋಟೆಕಾರು ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದ ಅಯ್ಯಪ್ಪ ಭಕ್ತರ ಇರುಮುಡಿ ಸೇವೆ ಗುರುವಾರ ನಡೆಯಿತು.
ಬಂದೇವಪ್ಪ ಕಾಪಾಡಪ್ಪ, ರಕ್ಷಿಸಪ್ಪ ಸ್ವಾಮಿಯೇ ಅಯ್ಯಪ್ಪ ವಿಲ್ಲಾಳಿ ವೀರನೇ ವೀರಮಣಿ ಕಂಠನೇ ರಾಜಾದಿ ರಾಜನೇ ರಾಜಕುಮಾರನೇ ರಕ್ಷಿಸಪ್ಪ ಗತಿನೀಡಪ್ಪ ಕರುಣಿಸಪ್ಪ ಸ್ವಾಮಿಯೇ ಅಯ್ಯಪ್ಪ ಈಶ್ವರಿಯೇ ದೇವನೇ ದೇವಿಯೇ ಹರಿಯೇ ಭಗವಾನೇ ಭಗವತಿಯೇ.
ಕೋಟೆಕಾರು ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದಲ್ಲಿ ಧಾರ್ಮಿಕ ವಿಧಿಗಳು ಸಂಪನ್ನ ಕಂಡವು.
ಅಯ್ಯನೇ ಪೊನ್ನಯ್ಯಪ್ಪ. രണ്ടാം തിരുಪಡಿ ಶರಣಂ ಪೊನ್ನಯ್ಯಪ್ಪ. ಅಯ್ಯನೇ ಪೊನ್ನಯ್ಯಪ್ಪ. ತಿರುಪಡಿ ಶರಣಂ ಪೊನ್ನಯ್ಯಪ್ಪ. ಅಯ್ಯನೇ ಪೊನ್ನಯ್ಯಪ್ಪ. ತಿರುಪಡಿ ಶರಣಂ ಪೊನ್ನಯ್ಯಪ್ಪ. ತಿರುಪಡಿ ಶರಣಂ ಪೊನ್ನಯ್ಯಪ್ಪ. ಅಯ್ಯನೇ ಪೊನ್ನಯ್ಯಪ್ಪ. ತಿರುಪಡಿ ಶರಣಂ ಪೊನ್ನಯ್ಯಪ್ಪ. ಅಯ್ಯನೇ ಪೊನ್ನಯ್ಯಪ್ಪ. ಅಯ್ಯನೇ ಪೊನ್ನಯ್ಯಪ್ಪ. 11ஆம் திருப்படி ಶರಣಂ ಪೊನ್ನಯ್ಯಪ್ಪ. ಅಯ್ಯನೇ ಪೊನ್ನಯ್ಯಪ್ಪ. 13ஆம் திருப்படி ಶರಣಂ ಪೊನ್ನಯ್ಯಪ್ಪ.
ಅಯ್ಯನೇ ಪೊನ್ನಯ್ಯಪ್ಪ. 14 ತಿರುಪಡಿ ಶರಣಂ ಪೊನ್ನಯ್ಯಪ್ಪ. ಅಯ್ಯನೇ ಪೊನ್ನಯ್ಯಪ್ಪ. 15 ತಿರುಪಡಿ ಶರಣಂ ಪೊನ್ನಯ್ಯಪ್ಪ. ಅಯ್ಯನೇ ಪೊನ್ನಯ್ಯಪ್ಪ. ಅಯ್ಯನೇ ಪೊನ್ನಯ್ಯಪ್ಪ. 17 ತಿರುಪಡಿ ಶರಣಂ ಪೊನ್ನಯ್ಯಪ್ಪ. ಅಯ್ಯನೇ ಪೊನ್ನಯ್ಯಪ್ಪ.
ರವೀಂದ್ರ ಗುರುಸ್ವಾಮಿ ಹಾಗೂ ಸುಂದರ ಗುರುಸ್ವಾಮಿಯವರ ನೇತೃತ್ವದಲ್ಲಿ ಇರುಮುಡಿ ಸೇವೆ ನಡೆದ ನಂತರ ಮಹಾಪೂಜೆಯನ್ನು ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಅಪಾರ ಸಂಖ್ಯೆಯ ಬಂಧು ಬಾಂಧವರು, ಅಯ್ಯಪ್ಪ ಭಕ್ತಾದಿಗಳು ಈ ವೇಳೆ ಹಾಜರಿದ್ದರು.
ಶ್ರೀ ನಾಗಬ್ರಹ್ಮ ಮಲರಾಯಿ ಸಪರಿವಾರ ಕ್ಷೇತ್ರ ಕುಲಾಲ ಸಮಾಜದ ಶ್ರೀಯಾನ್ ವಂಶದ ಆದಿಮೂಲ ಕ್ಷೇತ್ರ ಮಂಚಿ, ಕೈಯೂರು, ಬಂಟ್ವಾಳ, ದಕ್ಷಿಣ ಕನ್ನಡ. 37ನೆಯ ವಾರ್ಷಿಕ ಮಹೋತ್ಸವ, ಸಾಮೂಹಿಕ ಆಶ್ಲೇಷ ಬಲಿಪೂಜೆ, ಶ್ರೀ ದೈವಗಳ ನೇಮೋತ್ಸವ ಮತ್ತು ಧರ್ಮಚಾವಡಿಯ ಧರ್ಮದೈವ ಕಲ್ಲುರ್ಟಿ ಪಂಜುರ್ಲಿ ಹಾಗೂ ಶ್ರೀ ಮೂಕಾಂಬಿಕಾ ಗುಳಿಗ ದೈವಗಳ ಗಗ್ಗರ ಸೇವೆ. ದಿನಾಂಕ 21-1-2024 ಮತ್ತು 22-1-2024. ಜನವರಿ 21ರಂದು ಆದಿತ್ಯವಾರ ಬ್ರಹ್ಮಶ್ರೀ ಬಡಾಜಿಬುಡು ಗೋಪಾಲಕೃಷ್ಣ ತಂತ್ರಿಗಳ ಪೌರೋಹಿತ್ಯದಲ್ಲಿ 37ನೆಯ ವಾರ್ಷಿಕ ಮಹೋತ್ಸವ, ಸಾಮೂಹಿಕ ಆಶ್ಲೇಷ ಬಲಿಪೂಜೆ, ಶ್ರೀ ದೈವಗಳ ನೇಮೋತ್ಸವ, ಧರ್ಮಚಾವಡಿಯ ಧರ್ಮದೈವ ಕಲ್ಲುರ್ಟಿ ಪಂಜುರ್ಲಿ ಮತ್ತು ಶ್ರೀ ಮೂಕಾಂಬು ಗುಳಿಗ ದೈವಗಳ ಗಗ್ಗರ ಸೇವೆ. 21ರಂದು ಬೆಳಿಗ್ಗೆ ಸಾಮೂಹಿಕ ಪ್ರಾರ್ಥನೆ, ಗಣಹೋಮ, ವೆಂಕಟರಮಣ ದೇವರಿಗೆ ಕಾಣಿಕೆ, ನವಕ ಪ್ರದಾನ, ಸಾಮೂಹಿಕ ಆಶ್ಲೇಷ ಬಲಿ, ತಂಬಿಲ ಸೇವೆ, ಮಹಾಪೂಜೆ. ಮಧ್ಯಾಹ್ನ ಅನ್ನಪ್ರಸಾದ. ಸಂಜೆ 6ಕ್ಕೆ ಶ್ರೀ ಮಲರಾಯ ದೈವದ ನೇಮೋತ್ಸವ ಪ್ರಾರಂಭ, ಅನ್ನಪ್ರಸಾದ. 10 ಗಂಟೆಗೆ ಶ್ರೀ ಅಣ್ಣಪ್ಪ ಸ್ವಾಮಿ, ಶ್ರೀ ಕೊರತಿ ದೈವ ಹಾಗೂ ಗುಳಿಗ ದೈವಗಳಿಗೆ ಸೇವೆ. ಜನವರಿ 22ರಂದು ಸೋಮವಾರ ಸಂಜೆ ಗಂಟೆ 4ಕ್ಕೆ ಧರ್ಮಚಾವಡಿಯ ಶ್ರೀ ದೈವಗಳ ಭಂಡಾರ ಬರುವುದು. 7 ಗಂಟೆಗೆ ಶ್ರೀ ಕಲ್ಲುರ್ಟಿ ಪಂಜುರ್ಲಿ ದೈವಗಳ ಗಗ್ಗರ ಸೇವೆ. ರಾತ್ರಿ 8:30ರಿಂದ ಅನ್ನಪ್ರಸಾದ. ರಾತ್ರಿ 11ಕ್ಕೆ ಶ್ರೀ ಮೂಕಾಂಬಿಕಾ ಗುಳಿಗ ದೈವದ ಗಗ್ಗರ ಸೇವೆ. ಸರ್ವರಿಗೂ ಆದರದ ಸ್ವಾಗತ ಕೋರುವ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, Kulala Shriyan Charitable Trust registered, Shri Nagabrahma Malaraya ಸೇವಾ ಸಮಿತಿ ಹಾಗೂ ಮಹಿಳಾ ವಿಭಾಗ, ಶ್ರೀ ದೈವದ ಮೂಲ್ಯಣ್ಣ ಮತ್ತು ಚಾಕರಿಯವರು, ಸ್ಥಳದವರು ಹಾಗೂ 10 ಸಮಸ್ತರು. ಶ್ರೀಲಲಿತೆ ಕಲಾವಿದರು ರಿಜಿಸ್ಟರ್ಡ್ ಅರ್ಪಿಸುವ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಪ್ರಾಯೋಜಕತ್ವದ ತ್ರಿರಂಗ ಸಂಗಮ ಮುಂಬೈ ಸಂಚಾಲಕತ್ವದಲ್ಲಿ ಗರುಡ ಪಂಚಮಿ ನಾಟಕದ 50ನೇ ಪ್ರದರ್ಶನದ ಸಂಭ್ರಮಾಚರಣೆ ಮಂಗಳೂರು ಪುರಭವನದಲ್ಲಿ ನಡೆಯಿತು.
ಪಟ್ಲಗುತ್ತು ಸತೀಶ್ ಶೆಟ್ಟಿ ಭಾಗವತರು ತುಡರ್ ಅರ್ಲಾದ ಗರುಡ ಪಂಚಮಿ ಬಂಗಾರ ಪರ್ಬಗೆ ಹೊಸ ಬೊಲ್ಪು ಕೊರ್ಪೇರು.
ಮುಖ್ಯ ಅತಿಥಿಗಳಾಗಿ ಉದ್ಯಮಿ ಪ್ರಕಾಶ್ ಪಾಂಡೇಶ್ವರ, ಕನ್ನಡ ಸಾಹಿತ್ಯ ಸಂಸ್ಕೃತಿ ಇಲಾಖೆಯ ರಾಜೇಶ್ ಜಿ, ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಕಾರ್ಯದರ್ಶಿಗಳಾದ ಪುರುಷೋತ್ತಮ ಭಂಡಾರಿ, ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಕೋಶಾಧಿಕಾರಿ ಸಿಎ ಸುರೇಶ್ ರೈ, ಜನನಿ ಕನ್ಸ್ಟ್ರಕ್ಷನ್ನ ಸುಧಾಕರ ಪೂಂಜಾ, ಶಶಿಕಾಂತ ಶೇಖ, ಚಂದ್ರಹಾಸ ಶೆಟ್ಟಿ, ಸ್ವರೂಪ್ ಎನ್ ಶೆಟ್ಟಿ, ತಾರ್ನಾ ಶೆಟ್ಟಿ ಬೋಳಾರ್, ನವನೀತ ಶೆಟ್ಟಿ ಅಳಕೆ ಮುಂತಾದವರು ಅತಿಥಿಗಳಾಗಿ ಮಾತನಾಡಿದರು.
ಗರುಡ ಪಂಚಮಿದ ಈ ಎಡ್ಡೆ ವೇದಿಕೆ ನಮ್ಮಲ್ಲ ಎಂಕಿ ಉದ್ಘಾಟನದ ಸೌಭಾಗ್ಯ ಎಂಕ ತಿಕ್ಕಂಡು ಅಚಾನಕ್ ಅದು ಅಂಚಾದ ಕಿಶೋರಣ್ಣೆ ಬುಕ್ಕೈತ ಇಡೀ ತಂಡ ಯಾನ ಅಭಿನಂದನೆ ಸಲ್ಲಿಸುವುದಲ್ಲೇ. ಕಿಶೋರಣ್ಣೆ ನಾಟಕ, ರಂಗಭೂಮಿ, ಓವೇ ಆಡು, ಫಿಲ್ಮ್ ಇಂಡಸ್ಟ್ರಿ ಆಡು, ಕೇವಲ ಕಲೆತ ಬಗ್ಗೆ ಮಾತ್ರ ಅತ್ತು ಕಲಾವಿದರ ಬಗ್ಗೆ ಎಲ್ಲ ನಿತ್ಯ ಚಿಂತನೆ ಮಾಡ್ತದ್ದು ಮಸ್ತ್ ಸಹಕಾರ ಕೊರ್ನ ಚಿತ್ರ ಒಂಜಿ ಪುಣ್ಯಾತ್ಮಿ ಕಿಶೋರಣ್ಣನ ಇಡೀ ತಂಡಗೆ ಇನ್ನು ಬೇರೆ ಬೇರೆ ಎಡೆಟ್ಟೆ ಕಾರ್ಯಕ್ರಮಗಳಲ್ಲಿ ಅಂದ್ರೆ ಬಹಳ ಜಗಣ್ಣಗೆ ಒಂಜಿ ಸನ್ಮಾನದ ಕಾರ್ಯಕ್ರಮ ಮಾಡಿ ಕರ್ನೂರು ಮೋಹನಣ್ಣಗೌಡ ತ್ರಿರಂಗ ಸಂಗಮ ಇಂಕ್ಲೂಡ್ ಯಕ್ಷಗಾನಲ್ಲ ತ್ರಿರಂಗ ಸಂಗಮದ ಮೂಲಕ ಬಾಂಬೆ, ದುಬೈ ಇಡೀ ತ್ರಿಗೇನ ಚಿತ್ರ ಒಂಜಿ ಸಂಸ್ಥೆ ತ್ರಿರಂಗ ಸಂಗಮ.
ಈ ವೇಳೆ karnataka ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ಜಗನ್ನಾಥ ಶೆಟ್ಟಿ ಬಾಳ ಅವರಿಗೆ ರಂಗಕಲಾ ಬಂಧು ಬಿರುದು ಪ್ರದಾನ ನಡೆಯಿತು.
ತುಳು ಸಂಸ್ಕೃತಿದ ಬೇತೆ ಬೇತೆ ಮರ್ಗಿಲಿದ ಕಲಾವಿದರಿಗೆ, ಸಂಘಟಕರಿಗೆ ಮಾರ್ಗದರ್ಶಕಿಯಾದ ಬೆರಿತಾಂಗ್ ಕೊರ್ದು ಬುಲೆಪಾವೊಂದು ಪುನಃ ಕರಾವಳಿದ ಅಜಾತ ಶತ್ರು ಪನ್ಪಿನ ಪುಗಾರ್ತೆ ಪಡಿತಿನಾರು ನಮ್ಮ ಮೌಕ್ಯದ ಬಾಳೆ ಸುಧೀರ್ ಶೆಟ್ಟರೆ ಸಾಲು ಪದೆತ್ತದೆ ಗೌರವ ಮತ್ತೊಂದಿಲ್ಲ. ಪಟ್ಲ ಭಾಗವತರು ಪೊರ್ಲುದ ಪೇಟನೆ ಈ ಭಾವಚಿತ್ರಕ್ಕೆ ಅದರೊಟ್ಟಿಗೆ ಅದನ್ನ ಶ್ರೀಮತಿ ಬೊಕ್ಕ ಮಗೆ ಒಟ್ಟಿಗೆ ಸೇರಲು ವಿನಂತಿ ಮಾಡ್ತದೆ.
ಕರ್ನೂರು ಮೋಹನ್ ರೈ, ಅಶೋಕ್ ಪಕ್ಕಳ, ನವೀನ್ ಶೆಟ್ಟಿ ಇನ್ನ ಬಾಳಿಕೆ ಅವರುಗಳನ್ನು ಸನ್ಮಾನಿಸಲಾಯಿತು.
ಸನ್ಮಾನ ಫಲಕ. ನಿಖಿಲ್ನ ಸಾಧನೆ.
Mangaluru ಮಹಾನಗರ ಪಾಲಿಕೆಯ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಲಲಿತೆ ಕಲಾವಿದರು ಮೂಡ್ದು ಬೈದರು. ಐತ ಒಟ್ಟುಗು ಲಕುಮಿ ತಂಡಲ ಎಡ್ಡೆ ರೀತಿದ ಒಂಜಿ ನಾಟಕವನ್ನು ನಮ್ಮ ಪ್ರದರ್ಶನ ಮಲ್ಪುನ ಮುಖಾಂತರ ಇಣೆ ಕಿಶೋರಣ್ಣೆ ಒಲ್ಪ ಪಂಡ ಎನ್ನ ಆರು ಒಂಜಿ ಎಲ್ಲಿಯ ಸ್ವಾರ್ಥ ಎನ್ನನೇ ವಾರದ ಬರೀಟ್ ನಮ್ಮ ಕಿಶೋರಣ್ಣೆ ಏಪಲ ಎನ್ನ ಒಟ್ಟುಗು ಯಾನೊಂಜಿ ಮಹಾನಗರ ಪಾಲಿಕೆದ ಸದಸ್ಯ ಆದಪ್ಪನಾಗ ಎಂಕ್ ಏಪಲ ಒಂಜಿ ಅಣ್ಣೆ ಅದು ಮಾರ್ಗದರ್ಶನ ಮಲ್ಪನ ಮುಖಾಂತರ ಮಸ್ತ್ ಸಹಕಾರ ಕೊರೊಂದುಲ್ಲೆರ್. ಅಂಚ ಆ ಕಟೀಲ್ದ ಅಪ್ಪೆ ಉಳ್ಳಾಲ್ದಿನ ಅನುಗ್ರಹಡು ನನಾತ್ ಈರ್ನ ಸೇವೆ ಆ ಒಂಜಿ ಅನುಗ್ರಹಡು ಮುಂದುವರಿಯಾಡು. ಆ ಒಂಜಿ ನಮ್ಮ ಮಾತೆನ್ನಲ ಅಪ್ಪೆ ಐನ ದಿನ ಆ ಒಂಜಿ ಕಲಾಮಾತೆ ಐನ ಸರಸ್ವತಿನ ಅನುಗ್ರಹ ನಿಖಿಲಿಗೆ ಏಪಲ ಉಪ್ಪಡು ಬಣ್ಣೊಂದು.
ಶ್ರೀಲಲಿತೆ ಕಲಾವಿದರು ಇದರ ಸ್ಥಾಪಕ ಕಿಶೋರ್ ಡಿ ಶೆಟ್ಟಿ ಅತಿಥಿಗಳನ್ನು ಗೌರವಿಸಿದರು. ಕದ್ರಿ ನವನೀತ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿದರು.
ಇದು ಇಂದಿನ ಅಬ್ಬಕ್ಕ ಸುದ್ದಿ ಸಂಚಯ. ಇನ್ನಷ್ಟು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಮತ್ತು ಕುತೂಹಲಕಾರಿ ಸುದ್ದಿಗಳೊಂದಿಗೆ ಮುಂದಿನ ವಾರ್ತೆಗಳೊಡನೆ ಭೇಟಿಯಾಗುತ್ತೇವೆ. ಅಲ್ಲಿವರೆಗೆ ವಂದನೆಗಳು.
ಇದು ದುರ್ಬಲವಾದದ್ದಲ್ಲ, ಇದು ಬಲಿಷ್ಠವಾಗಿದೆ. ತಮಾಮ್ ಫರ್ನಿಚರ್ ವರ್ಲ್ಡ್ ಅತ್ಯುತ್ತಮ ಗುಣಮಟ್ಟದ ಫರ್ನಿಚರ್ಗಳನ್ನು ನಿಮಗಾಗಿ ನೀಡುತ್ತಿದೆ. ವ್ಯಾರಂಟಿಯೊಂದಿಗೆ ಉಚಿತ ಹೋಮ್ ಡೆಲಿವರಿಯನ್ನು ನಿಮ್ಮದಾಗಿಸಿಕೊಳ್ಳಿ. ತಮಾಮ್ ಫರ್ನಿಚರ್ ವರ್ಲ್ಡ್, ಗುಣಮಟ್ಟದಿಂದ ಯೋಚಿಸಿ, ಐಷಾರಾಮಿ ಜೀವನ ನಡೆಸಿ.
Think luxury, live luxury. Free delivery with warranty. Tamam, finest quality at affordable price. Tamam Furniture World, Uppala, Bandiyod, Udyavar.